ಹಾಯ್ ಎಲ್ಲರಿಗೂ, welcome to the channel friends. ಇವತ್ತೊಂದು ನಿಮಗೆ ಬೆಸ್ಟ್ ಫೇಸ್ ವಾಶ್ ತೋರಿಸ್ತೇನೆ. ಸ್ವಲ್ಪ ಮುಲ್ತಾನ್ ಮಿಟ್ಟಿ ತಕ್ಕೊಳ್ಳಿ, ಅದಕ್ಕೆ ಸ್ವಲ್ಪ ನೀವು ರೈಸ್ ಫ್ಲವರ್ ತಕ್ಕೊಳ್ಳಿ, ಅಕ್ಕಿ ಹಿಟ್ಟು, ಹಾಗೆ ಕಸ್ತೂರಿ ಹಳದಿ ಬರುತ್ತಲ್ಲ ಅದನ್ನು ತಕ್ಕೊಳ್ಳಿ. ಅದಿಲ್ಲ ಅಂತ ಹೇಳುವವರು ಸ್ವಲ್ಪ ಅಡುಗೆ ಹಳದಿ ಉಂಟಲ್ಲ ಅದನ್ನೇ ಕೂಡ ಯೂಸ್ ಮಾಡ್ಬೋದು. ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿ, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದನ್ನು ನೀವು ಕೂಡ ಸ್ಟೋರ್ ಕೂಡ ಮಾಡ್ಕೊಳ್ಬೋದು. ಈ ಫೇಸ್ ವಾಶನ್ನು ಮಾರ್ಕೆಟಿಂದ ತರುವ ಫೇಸ್ ವಾಶ್ ನೀವು ಮರ್ತೇ ಬಿಡ್ತೀರಾ. ಇದರಲ್ಲಿ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನ್ಯಾಚುರಲ್ ಇಂಗ್ರೀಡಿಯೆಂಟ್. ಮಾರ್ಕೆಟಿಂದ ತರುವ ಫೇಸ್ ವಾಶಲ್ಲಿ ತುಂಬ ಕೆಮಿಕಲ್ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್. ಫಸ್ಟಿಗೆ ಏನು ಮಾಡಬೇಕಂತ ಹೇಳಿದರೆ ಮುಖವನ್ನು ನೀರಿಂದ ಫುಲ್ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂತ ಹೇಳಿ ಸ್ವಲ್ಪ ಜರ್ಮ್ಸ್ ಎಲ್ಲ ಇರುತ್ತೆ, ಜರ್ಮ್ಸ್ಗಿಂತ ಡರ್ಟಿ ಎಲ್ಲ ಇರುತ್ತೆ ಅಂತಲೇ ಹೇಳ್ಬೋದು, ಕೊಳೆ ಎಲ್ಲ ನೀರಿನಿಂದ ಸ್ವಲ್ಪ ಹೋಗಲಿ ಅಂತ. ಆಮೇಲೆ ಈಗ ಫೇಸ್ ವಾಶ್ ಮಾಡಲಿಕ್ಕೆ ನಾವು ಪ್ರಿಪೇರ್ ಆಗುವ, ಕೂದಲೆಲ್ಲ ಕಟ್ಟಿ ಸ್ವಲ್ಪ ನೀಟಾಗಿ ಪ್ರಿಪೇರ್ ಆಗಲಿಕ್ಕೋಸ್ಕರ. ಆಮೇಲೆ ಏನು ಮಾಡಬೇಕಂತ ಹೇಳಿದರೆ ಇಲ್ಲಿ ಮಾಡಿಟ್ಟಂತಹ ಫೇಸ್ ವಾಶ್ ಉಂಟಲ್ಲ ಅದನ್ನು ಏನು ಮಾಡಬೇಕಂತ ಹೇಳಿ ಸ್ವಲ್ಪ ಕೈಯಲ್ಲಿ ತಕ್ಕೊಳ್ಳಿ. ನಿಮ್ಮ ಕ್ವಾಂಟಿಟಿ ಪ್ರಕಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ತಕ್ಕೊಂಡು ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಯಾರೆಲ್ಲ ವ್ಲಾಗ್ ನೋಡ್ತೀರಾ, ವ್ಲಾಗ್ ಇಷ್ಟ ಆದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮಾರ್ಕೆಟಿಂದ ತರುವ ಫೇಸ್ ವಾಶ್ ಮರ್ತೇ ಬಿಡ್ತೀರಾ. ಮಾರ್ಕೆಟಲ್ಲಿ ಎಷ್ಟು ಎಕ್ಸ್ಪೆನ್ಸಿವ್ ಫೇಸ್ ವಾಶ್ ಎಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಅದಕ್ಕಿಂತ ಇದು ಬೆಸ್ಟ್ ಫೇಸ್ ವಾಶ್ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಟ್ರೈ ಮಾಡಿದರೆ ಮಾತ್ರ ರಿಸಲ್ಟ್ ಸಿಗುತ್ತೆ. ನಂದು ಬಿಫೋರ್ ಸ್ಕಿನ್ನಿಗೆ ಮತ್ತು ಈಗದ ಸ್ಕಿನ್ನಿಗೆ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇದೆ ಫ್ರೆಂಡ್ಸ್. ನಾನು ಇದೇ ಫೇಸ್ ವಾಶ್ ಯೂಸ್ ಮಾಡೋದು, ತುಂಬ ಡಿಫ್ರೆನ್ಸ್ ನನಗೆ ಕಾಣ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ಮುಖಕ್ಕೆ ಮಸಾಜ್ ಮಾಡ್ಕೊಳ್ಳಿ ಹಾಕಿದ ನಂತರ. ಯಾಕಂತ ಹೇಳಿದರೆ ಈ ಫೇಸ್ ವಾಶ್ ಹಾಕಿದ ನಂತರ ಸ್ವಲ್ಪ ಮಸಾಜ್ ಮಾಡಿದರೆ ನಮ್ಮದು ಬ್ಲಡ್ ಉಂಟಲ್ಲ ಅದೆಲ್ಲ ಸರ್ಕ್ಯುಲೇಟ್ ಎಲ್ಲ ಆಗುತ್ತೆ. ಹಾಗೆಯೇ ಮುಖ ಸ್ವಲ್ಪ ಟ್ಯಾನ್ ಎಲ್ಲ ಇದ್ದರೆ, ಪಿಂಪಲ್ಸ್ ಕಲೆ ಇದ್ದರೆ, ಓಪನ್ ಪೋರ್ಸ್ ಎಲ್ಲ ಇದ್ದರೆ ಕ್ಲೋಸ್ ಆಗುತ್ತೆ ಫ್ರೆಂಡ್ಸ್. ಮಸಾಜ್ ನಮ್ಮ ಸ್ಕಿನ್ನಿಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಮಸಾಜಿಂದಲೇ ನಮ್ಮದು ಮುಖ ಎಲ್ಲ ಗ್ಲೋ ಬರೋದು ಫ್ರೆಂಡ್ಸ್. ನೀವು ನೋಡಿದ್ರಲ್ಲ, ಅಂದರೆ ಪಾರ್ಲರಿಗೆಲ್ಲ ಹೋದರೆ ಜಾಸ್ತಿಯಾಗಿ ಅವರು ಮಸಾಜ್ ಮಾಡ್ತಾರೆ. ಯಾಕಂತ ಹೇಳಿದರೆ ಕ್ರೀಮಲ್ಲಿ ಸ್ವಲ್ಪ ಎಫೆಕ್ಟ್ ಬರುತ್ತೆ, ಹಾಗೆ ನಮ್ಮದು ಮಸಾಜಲ್ಲಿ ಕೂಡ ಸ್ವಲ್ಪ ಎಫೆಕ್ಟ್ ಬರುತ್ತೆ ಅಂತ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಸ್ಕಿನ್ ಟೋನಿಗೆ. ಫ್ರೆಂಡ್ಸ್, ಯಾವ ಥರ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ನೋಡಿ ಫ್ರೆಂಡ್ಸ್.